ಹನುಮಂತುಗೆ ನಾನ್ ವೆಜ್ ಅಂದ್ರೆ ಪಂಚ ಪ್ರಾಣ. ಇದೀಗ ಮನೆಗೆ ಎಂಟ್ರಿ ಕೊಟ್ಟಿರುವಂತ ಹನುಮಂತುಗೆ ಒಂದು ಚಿಕನ್ ಆಗಿರ್ಬೋದು, ಮಟನ್, ಸೊ ಎಲ್ಲ ರೀತಿಯ ಒಂದು ಅಡುಗೆನ ಮಾಡಿ ಬಡಿಸಿದ್ದಾರೆ. ಬಿರಿಯಾನಿ ಅಂದ್ರೆ ಇನ್ನೂ ಕೂಡ ಇಷ್ಟ. ಸೊ ಆ ರೀತಿ ಊಟವನ್ನ, ನಾನ್ ವೆಜ್ ಊಟವನ್ನ Hanumanthu ಸವಿದಿದ್ದಾರೆ. ತುಂಬಾ ದಿವಸಗಳ ಬಳಿಕ ತಾಯಿ ಕೈರುಚಿ, ತಾಯಿಯ ಒಂದು ಊಟವನ್ನ ಮಾಡಿರುವಂತದ್ದು Hanumantha. ಗೆದ್ದ ಬಳಿಕ ಅವರ ಒಂದು ನೆಕ್ಸ್ಟ್ ಲೆವೆಲ್ ಚೇಂಜ್ ಆಗೋಗಿದೆ ಅಂತ ಹೇಳ್ಬೋದು. ಬಟ್ ಅವರ ಸರಳತೆ ಚೇಂಜ್ ಆಗಿಲ್ಲ, ಅದು ಮುಖ್ಯವಾಗಿರುವಂಥದ್ದು. ಗೆದ್ದ ಮೇಲೆ ಎಲ್ರಿಗೂ ಕೂಡ ಹಮ್ ಅನ್ನೋದು ಬಂದ್ಬಿಡುತ್ತೆ, ಮತ್ತೆ ಸ್ಟೈಲ್ ಆಗಿರ್ಬೋದು, ನಂತರದಲ್ಲಿ ಅವ್ರು ಮಾತನಾಡುವಂಥ ವರಸೆ ಎಲ್ಲವೂ ಕೂಡ ಚೇಂಜ್ ಆಗ್ಬಿಡುತ್ತೆ. ಆದರೆ Hanumanthu ಮೊದಲು ಹೇಗಿದ್ದಾರೋ ಗೆದ್ದ ಮೇಲೂ ಕೂಡ ಅದೇ ರೀತಿ ಇದ್ದಾರೆ. ಸೊ ಅದು ನಿಜಕ್ಕೂ ಕೂಡ ಮೆಚ್ಚುವಂಥ ಮಾತು. ಮುಗ್ಧ ಹುಡುಗ ಇದೇ ರೀತಿ ಇದ್ದೇ ಇರ್ತಾರೆ. ಸೊ ಏನು ದುಡ್ಡು ಬಂದ್ರು, ಏನು ಕಾರ್ ಬಂದ್ರು ಏನೂ ಕೂಡ ತಲೆ ಕೆಡಿಸ್ಕೊಳ್ಳೋದು Hanumanthu, ಅವ್ರ ಪಾಡಿಗೆ ಅವರು ಜೀವಿಸ್ತಾರೆ. Hanumanthu ಮನೆ ಊರಿಗೆ ಹೋಗ್ತಾರೆ, ಅಲ್ಲಿ ಸಂಭ್ರಮಾಚರಣೆ, ಪಟಾಕಿ ಹೊಡಿತಾರೆ, ಗ್ರ್ಯಾಂಡ್ welcome ಮಾಡ್ಕೋತಾರೆ, ಭಜನೆ ಎಲ್ಲವೂ ಕೂಡ ಇರುತ್ತೆ. ತಾಯಿಯೊಟ್ಟಿಗೆ ಮತ್ತೆ ಫ್ಯಾಮಿಲಿಯೊಟ್ಟಿಗೆ ಸಮಯ ಕಳೀತಾರೆ. ಅಲ್ಲಿರುವಂಥ ಅಕ್ಕಪಕ್ಕದ ಊರಿನವರು ಅವರ ಸ್ನೇಹಿತರ ಜೊತೆ ಸಮಯವನ್ನ ಕಳೀತಾರೆ. ನಂತರದಲ್ಲಿ ಭಜನೆ ಆಡ್ತಾರೆ, ಮನೆಯಲ್ಲಿ ಊಟವನ್ನು ಸಹ ಮಾಡ್ತಾರೆ. Hanumanthu ತಾಯಿಯ ಕೈ ರುಚಿಯನ್ನ ಸವಿದು ತುಂಬಾನೇ ಖುಷಿ ಪಟ್ಟಿದ್ದಾರೆ, ತೃಪ್ತಿ ಪಟ್ಟಿದ್ದಾರೆ. ಹನುಮಂತನ ಗೆಲುವು ನಿಮಗೂ ಕೂಡ ಖುಷಿ ಆಯ್ತಾ? ನಿಮಗೂ ಕೂಡ ಇಷ್ಟನ Hanumanthu? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ಪ್ಲೇಯರ್ ಆಗಿದ್ರು Hanumanthu, ಎಲ್ರಿಗೂ ಕೂಡ ಇಷ್ಟವಾಗಿದ್ರು, ಪ್ರತಿಯೊಬ್ರು ಕೂಡ ನೋಡಿ ಮೆಚ್ಕೊಂಡಿರುವಂತ ಮಗ ಅಂತಾನೆ ಹೇಳ್ಬೋದು Hanumanthu, ಎಲ್ರಿಗೂ ಕೂಡ ಇಷ್ಟ. ಸೊ ಇದೇ ರೀತಿ Hanumanthu ಚೆನ್ನಾಗಿ ಆಟ ಆಡುತ್ತಾ ಮುಂದುವರೆದ್ರೆ ಖಂಡಿತವಾಗಿಯೂ ಕೂಡ ಹನುಮಂತುಗೆ ನೆಕ್ಸ್ಟ್ ಮತ್ತೆ ಒಳ್ಳೊಳ್ಳೆ ಅವಕಾಶಗಳು, ಈಗ ರಿಯಾಲಿಟಿ ಶೋ ಅವಕಾಶಗಳಾಗಿರ್ಬೋದು, ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. Hanumanthu ಚೆನ್ನಾಗಿ ಆಟ ಆಡಿದ್ರು, ಅದರಲ್ಲಿ ಡೌಟೇ ಇಲ್ಲ. ಹನುಮಂತನ ಆಟ, ಹನುಮಂತನ ಒಂದು ಕಂಪ್ಲೀಟ್ ಆಗಿ ಒಂದು ಹಾಡುಗಳಾಗಿರ್ಬೋದು, ಡ್ಯಾನ್ಸ್ ಚೆನ್ನಾಗಿ ಮಾತನಾಡ್ತಾ ಇದ್ರು, ಕಾಮಿಡಿಯನ್ನು ಸಹ ಆಗಾಗ ಮಾಡ್ತಿದ್ದಾರೆ, ಅದು ಕೂಡ ಇಷ್ಟ ಆಯ್ತು. Sudeep ಸರ್ ಅಂತೂ ಕಂಪ್ಲೀಟ್ ಆಗಿ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಎಲ್ಲ ಕಡೆ ಕೂಡ ವಿಶಸ್ಗಳು ಕೂಡ ತಿಳಿಸ್ತಾ ಇದ್ದಾರೆ. ಐದು ಕೋಟಿ ಓಡಿಸ್ಕೊಳ್ಳೋದ್ರೆ ಸಾಮಾನ್ಯದ ಮಾತು ಅಲ್ವೇ ಅಲ್ಲ.